ನಮ್ಗೆ ನೇರಣೆ ಪುಸ್ತಕದಲ್ಲಲ್ಲ ಪಾಸ್ಬುಕ್ ಅಲ್ಲಿ ಬೇಕು ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಪಾಸ್ಬುಕ್ ಅಲ್ಲಿ ಬೇಕು ಅವತ್ತಿಂದ ನಮಗೆ ಬೇಕು ಲೆಕ್ಕ ಕೊಡ್ತೀರಾ ಲೆಕ್ಕ ಬಾಕಿ ಯಾವ ಬ್ಯಾಂಕಿಂದ ನಾವು ದುಡ್ಡು ತಗೊಂಡಿದ್ದೀವೋ ಕರ್ನಾಟಕ ಬ್ಯಾಂಕಲ್ ಪಾಸ್ಬುಕ್ ಕೊಡಿ ಕರ್ನಾಟಕ ಬ್ಯಾಂಕಲ್ ಪಾಸ್ಬುಕ್ ಕೊಡಿ ಪಾಸ್ ಅಲ್ಲ ಗ್ರೂಪ್ ಕೊಡಿ ಗ್ರೂಪ್ ಐ ಡಿ ಕೊಡಿ ಮಂತ್ಲಿ ಸ್ಟೇಟ್ಮೆಂಟ್ ಇದೆ ಮಂತ್ಲಿ ಸ್ಟೇಟ್ಮೆಂಟ್ ಆ ಬುಕ್ಕಲ್ಲಿ ನಮಗೆ ಬೇಡ ಅಲ್ಲ ತಿಂಗ ನಿಮಗೆ ಏನೇನೆ ಆ ಬುಕ್ಕಲ್ಲಿ ಅದರ ಬುಕ್ಕಲ್ಲಿ ನಮಗೆ ಬೇಡ ಬುಕ್ಕಲ್ಲಿ ನಮಗೆ ಬೇಡ ನಮಗೇನಿದ್ರು ನಮಗೆ ಪಾಸ್ಬುಕ್ಕಲ್ಲಿ ಆಗಿ ನಮ್ದು ಅವತ್ತು ಉಳಿತಾಯ ನಾವು ಇವಾಗ ಸ್ಟಾರ್ಟಿಂಗ್ ಕಟ್ಟಿದ್ರಲ್ಲ ಆ ಕಟ್ಟಿದ ಡೇಟಿಂದಲೂ ಇಲ್ಲಿವರೆಗೂ ಉಳಿತಾಯ ದುಡ್ಡು ನಮಗೆ ಸಾಲ ಅವತ್ತಿಂದ ಏನೇನು ಸಾಲ ತಗೊಂಡಿದ್ದೀವಿ ಏನೇನು ಮರುಪಾವತಿ ಕಟ್ಟಿದ್ದೀವಿ ಆಮೇಲೆ ಎಲ್ಲ ಲೆಕ್ಕನೂ ಪ್ರತಿಯೊಂದು ಬೇಕು ನಮಗೆ ಇನ್ಸುರೆನ್ಸ್ ಬಾಂಡು ಆಗ್ಲಿದ್ದು ಎಲ್ಲ ಬೇಕು ಹ್ಞೂ ನನಗೆ ಬೆಳಗು ಆಫೀಸಲ್ಲಿ ನಂಗೆ ಬಂದು ಸಂಘ ಮಾಡೋದಾ ಇಲ್ಲ ಬೆಳ್ತಾಳಿ ಬಂದು ನೀವು ಸಂಘ ಟು ಜಡ್ ನಮ್ಗೆ ಅಲ್ಲಿಗೆ ಬೇಕಾಗಿಲ್ಲ ನಾವು ಸಂಘ ಓಪನ್ ಮಾಡಿದ್ ಇಲ್ಲಿ

ಟೈಮ್ ಬೇಕು ನಿಮ್ಮದು ನೀವು ಕಟ್ಕೊಂಡು ಹೋಗಿ ಅಂತ ಹೇಳಿ ಅವ್ರು ಏನಂತಾರೆ ಅವ್ರು ನಾನು ಕಟ್ಕೊಂಡು ಹೋಗಿ ಅಂತ ನಾನು ಯಾಕೆ ಹೇಳೋಣ ಅಂತ ಹೇಳ್ತೀನಿ ಅವ್ರು ಏನು ಹೇಳ್ತಾರೆ ಗೊತ್ತಾ ಮುಂದಿನ ದಿನಗಳಲ್ಲಿ ನಾವು ಈ ಕಟ್ಟಿ ಕ್ಲಿಯರ್ ಮಾಡ್ತೀವಿ ನಮ್ಮ ದುಡ್ಡಲ್ಲಿ ನೀವು ಅವ್ರು ಕಟ್ಟಿಸ್ಕೊಂತೀರಿ ಅಂತ ತಿಂತವ್ರೆ ಅದು ಅವ್ರು ಇದು ನಾನು ಇಲ್ಲ ನಂದು ಎರಡು ಹೇಳ್ತಾರೆ ಅದು ಗೊತ್ತಾ ನನ್ನ ಇದಕ್ಕೆ ನಾನು ಹೇಳ್ತಾ ಇದ್ದೀನಿ ಕಟ್ಟೋಕ್ಕಾಗಲ್ಲ ಅಂತಲೇ ನನಗೆ ಆ ಕಟ್ಲಿಸ್ಲೇಬೇಕು ನನ್ನ ಇದು ಮಾಡೋದಾದ್ರು ನನಗೆ ಕೋರ್ಟ್ ಇದು ಮಾಡಿ ಕೋರ್ಟಲ್ಲಿ ನನಗೆ ನಮ್ಮ ಅಮ್ಮಂದು ಪರಿಸ್ಥಿತಿ ತೋರಿಸ್ತೀನಿ ಮಾಡ್ತೀನಿ ಅಲ್ಲೇನು ಕೇಳಬೇಕು ಅದು ಕೋರ್ಟಲ್ಲಿ ಕೇಳ್ತೀನಿ ಅಲ್ಲಿಗೆ ಕಟ್ಟಿಸ್ಕೊಳ್ಬೇಕವ್ರು ಕಟ್ಟಿಸ್ಕೊಳ್ಳಿ ಆ ಥರ ಕೊಲ್ಟಲಿಯ ನಾನು ಮಾತಾಡೋದು ಎಲ್ಲೂ ಬರೋಲ್ಲ ಎಲ್ಲಿ ನಾನು ಎಲ್ಲೂ ಬರೋಲ್ಲ ನಂದು ಏನಿದ್ರು ನನಗೆ ಇರೋದು ಹೇಳ್ತಾ ಇದ್ದೀನಿ ಈ ಪರಿಸ್ಥಿತಿ ನಮ್ಮ ಹೆಂಗೈತೆ ನಮ್ಮ ಪರಿಸ್ಥಿತಿ ಅಮ್ಮಗೆ ಹುಷಾರಿಲ್ಲ ಪರಿಸ್ಥಿತಿ ಹಿಂಗೆ ಇದ್ದೀವಿ ಅದರಲ್ಲಿ ನಾವು ಏನಾದರೂ ಆಗ್ಲಿಂದ ಕಟ್ಟಿರ್ಬೇಕಾದ್ರೆ ನಮಗೆ ಯಾವುದೋ ಟ್ರೀಟ್ಮೆಂಟ್ ಆಗಿ ಬರಲಿಲ್ಲ ದುಡ್ಡಾಗಲಿ ನಮಗೆ ಇನ್ಸೂರೆನ್ಸ್ ಆಗಲಿ ನಮಗೆ ಪಿ ಆರ್ ಕೆ ಎಲ್ಲ ಪ್ರತಿಯೊಂದು ಲೆಕ್ಕ ಬೇಕು ನಮಗೆ ಪ್ರಾಬ್ಲಮ್ ಇದೆ ಲೆಕ್ಕದ ಲೆಕ್ಕದಲ್ಲಿ ಅಲ್ಲಿ ಅವತ್ತಿಂದ ಲೆಕ್ಕ ಲೆಕ್ಕಾಕೋದ್ರೆ ನಮಗೆ ದುಡ್ಡು ಲೆಕ್ಕ ಹಾಕೋದ್ರೆ ನಾವೇ ಜಾಸ್ತಿ ಕಟ್ಟಿದೀವಿ ಜಾಸ್ತಿ ಕಟ್ಟಿದ್ದೀವಿ ಅಲ್ಲಿ ಅವತ್ತಿಂದ ಲೆಕ್ಕ ಹಾಕೋದ್ರೆ ನಾವೇ ಜಾಸ್ತಿ ಕಟ್ಟಿದ್ದೀವಿ ಸುಳ್ಳು ಅಪರಾಧನೆ ಅಂತಲ್ಲ ನಮಗೆ ಅವತ್ತಿಂದಲೂ ಲೆಕ್ಕದ್ದು ಪಾಸ್ಬುಕ್ಕಲ್ಲಿ ಎಂಟ್ರಿ ಬೇಕು ನಾನು ಅಲ್ಲಿ ಬೇವು ಬರೋಣ

ಐತೆ ಇದೆ ಇದೆ ಹದಿನಾರು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಈಗೆಲ್ಲ ಬಡ್ಡಿ ಇದೆ ಬಡ್ಡಿ ಜಾಸ್ತಿ ಇದೆ ಬಡ್ಡಿ ಜಾಸ್ತಿ ಇದೆ ನಮ್ಗೆ ಪಾಸ್ಬುಕ್ ಕೊಟ್ಟಿಲ್ವಲ್ಲ ಎಷ್ಟು ಲೆಕ್ಕಾಚಾರ ಹಾಕೋದು ನಾನು ಸಾವಿರದ ಮುನ್ನೂರು ಸಾವಿರದ ನಾನೂರು ಹಿಂಗೆಲ್ಲ ಕಟ್ಟಿದ್ದೀನಿ ಪುಸ್ತಕ ನಾನು ಬೇಡ ಪಾಸ್ಬುಕ್ ಬೇಕು ನನಗೆ ಅದನ್ನ ಈ ಬುಕ್ ಅಲ್ಲಿ ನನಗೆ ಅಂಗಡಿ ಚೀಟಿ ಬುಕ್ ಬೇಡ ನಮಗೆ ನಮ್ಗೆ ಇದು ಬೇಡ ನಂಬರ್ ಇದೆ ಅದ್ರಲ್ಲಿ ಏನು ಲೆಕ್ಕ ನಮಗೆ ಅರ್ಧ ಕಂಪಿ ಆಯ್ತೈತೆ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಲೆಕ್ಕ ಕಂಪೀಜ್ ಅದು ನಮ್ಗೆ ಬೇಡ ನಮ್ಗೆ ಏನು ನಾವು ಮಾಡಿದ್ವೋ ಸಂಘ ಸೇರಿದ್ವೋ ಅವತ್ತಿಂದ ಇವತ್ತರೆಗೂ ಬೇಕು ಎರಡು ಸಾವಿರದ ಹದಿಮೂರರಲ್ಲಿ ಡೇಟ್ ಐತೆ ಆ ಡೇಟಿಂದಲೂ ಇಂದಲೂ ನಮಗೆ ಲೆಕ್ಕದ್ ಬೇಕು ನಾನು ನಾನು ಆಫೀಸಿಗೆ ಆಫೀಸಲ್ಲಿ ಬೇಡ ಸಿಸ್ಟಮ್ ಸಂಘದ ನೀವು ಅವತ್ತು ಮಾಡಿದಾಗ ನಮ್ದು ಎಲ್ಲ ಪ್ರೂಫ್ ತಗೊಂಡು ಅವತ್ತು ಸಂಘ ಓಪನ್ ಮಾಡಿದ್ದು ತಾನೆ ಅವತ್ತಿನ ಪ್ರೂಫಿಂದ ಎಲ್ಲಾ ಬುಕ್ ತಾನೆ ಅವತ್ತು ಸಂಘ ಓಪನ್ ಬ್ಯಾಂಕ್ ಆಗಿದ್ದು ಬರ್ತಾ ಇದ್ದಾರ ನೋಡಿ ನಾನು ಇಲ್ಲೇ ಇದ್ದೀನಿ ನೀವ್ ಅಬ್ಸೆಂಟ್ ಮಾಡೋದೇ ಒಂದ್ ದೊಡ್ಡ ಸಂತಿ ನಿಮ್ದು ಇಲ್ಲಿ ಸ್ಥಳೀಯ ಏನ್ ಸಮಸ್ಯೆ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ ಬಂದ್ರ ಅಲ್ಲಿ ಇಡೀ ನಾಗರತ್ನ